ಗೀತಾ ಮಹಾತ್ಮೆ. ಭಗವದ್ಗೀತೆ ನಮ್ಮ ಜೀವನದ ಕೈಪಿಡಿ, ಸಕಲ ವೇದಗಳ ಸಾರ. ಇದು ಸಂಸ್ಕೃತ ಭಾಷೆಯಲ್ಲಿದೆ. ಮನುಷ್ಯನ ಬದುಕನ್ನು ಸಂಪೂರ್ಣ ಬದಲಾಯಿಸುವ ಶಕ್ತಿ ಇರುವ ಅತ್ಯಂತ ಪವಿತ್ರ ಗ್ರಂಥ. ದೇಹಕ್ಕೆ ಕಾಯಿಲೆಗಳು ಬಾರದಂತೆ ತಡೆಯುವ ಹಾಗೂ ಗುಣಪಡಿಸುವ ದಿವ್ಯೌಷಧವೂ ಹೌದು. ಭಗವದ್ಗೀತೆಯ ಪಠಣದಿಂದ ಉಂಟಾಗುವ ಶಬ್ದಗಳ ಸ್ಪಂದನವು ಇಡೀ ಶರೀರವನ್ನು ಜಾಗೃತಗೊಳಿಸುತ್ತದೆ. ನರನಾಡಿಗಳಲ್ಲಿ ರಕ್ತ ಮತ್ತು ವಾಯು ಯಾವುದೇ ಅಡೆತಡೆಗಳಿಲ್ಲದೆ ಸಂಚರಿಸಲು, ದೇಹದಲ್ಲಿ ವಾತದೋಷ, ಜಲದೋಷ ಹಾಗೂ ಪಿತ್ತವಿಕಾರಗಳಾಗದಂತೆ ತಡೆಯಲು ಈ ಸ್ಪಂದನವು ಸಹಾಯಕ. ಯಾವ ಆಹಾರದಿಂದ ಯಾವ ಗುಣಗಳು ವೃದ್ಧಿಸುತ್ತವೆ ಎಂಬುದನ್ನು ತಿಳಿದು ಸರಿಯಾದ ಆಹಾರ ಸೇವನೆ ಮಾಡಿ ಆರೋಗ್ಯವಂತರಾಗಬೇಕು. ಈ ದೇಹವನ್ನು ದೇವಾಲಯದಂತೆ ಶುಚಿಯಾಗಿ, ದೇವಾಲಯದ ಕಲ್ಲಿನ ಕೋಟೆಯಂತೆ ಬಲಿಷ್ಠವಾಗಿ, ಆಕರ್ಷಕವಾಗಿ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ಈ ಆತ್ಮ ದೀರ್ಘಕಾಲ ಈ ದೇಹದಲ್ಲಿ ಆಶ್ರಯ ಪಡೆದು ಜನ್ಮ ತಾಳಿದ ಉದ್ದೇಶವನ್ನು ಈಡೇರಿಸಿಕೊಂಡು ಭಗವಂತನಲ್ಲಿ ಲೀನವಾಗಲು ಭಗವದ್ಗೀತೆಯು ಸಹಾಯಕ. ಕರಗಳಿಗೆ ಸೇವೆಯೇ ಭೂಷಣ. ಮನುಷ್ಯನು ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡುತ್ತಲೇ ಇರಬೇಕು. ಜೀವನ ನಿರ್ವಹಣೆ ಬಗ್ಗೆ ಸವಿಸ್ತಾರವಾದ ವಿವರವಿರುವುದರಿಂದ ಮನುಷ್ಯನು ಪ್ರಕೃತಿಗೆ ಪೂರಕವಾದ ಸಹಜವಾದ ಜೀವನ ನಡೆಸಲು ಭಗವದ್ಗೀತೆಯು ಒಂದು ದಾರಿದೀಪ. ಎಲ್ಲ ದಾನಕ್ಕಿಂತ ವಿದ್ಯಾದಾನವೇ ಶ್ರೇಷ್ಠ. ಕಲಿಯುವ ಮತ್ತು ಕಲಿಸುವುದರ ಮಹತ್ವ ತಿಳಿದು ಸಮಾಜದಲ್ಲಿ ಪರಸ್ಪರ ಸಹಾಯ ಸಹಕಾರದಿಂದ ಸುಶಿಕ್ಷಿತರಾಗಲು ಪ್ರೇರಣೆ ನೀಡುವ ಉಪದೇಶಾಮೃತವೇ ಭಗವದ್ಗೀತೆ. ಹರಿ ಓಂ.